ನನ್ನ ಆಟ ಇರೋದು ಅಲ್ಲೇ ಮೇನ್ ರೋಡಲ್ಲೇ. ಇವರು ಕಾಸು ಕೊಡೋಕ್ಕೆ ಬಂದು ಇಲ್ಲಿ ಬಂದ್ಕೊಂಡು ಕಾಸು ಕೊಡ್ತಾರಲ್ಲ, ಎಷ್ಟು ಇರು ಇರ್ಬೇಕು ನೋಡಿ. ಯಾವ ರೀತಿ ಮಾಡ್ತಾರೆ ಹೇಳಿ?
ಒಂದ್ ನಿಮಿಷ, ವಿಡಿಯೋನಾ ವಿಡಿಯೋನಾ ನೋಡಿ, ನಾನು ಮಾತಾಡ್ತೀನಿ ತೋರಿಸ್ತೀನಿ.
ಹಾಂ, ಒಂದು ನಿಮಿಷ ಹೇಳಿ ಮೇಡಮ್. ಹಾಂ, ನಾನೇ ಹೌದು, ವಿಡಿಯೋನ. ಹಾಂ ಹಾಂ ಮಾತಾಡಿ. ನಾ ಕಂಪ್ನಿ ಒಳಗಡೆ ಬರಕ್ಕೆ ನಿಮ್ಮ ಲೊಕೇಶನ್ ಇರೋದಲ್ಲೇ ಮೇನ್ ರೋಡಲ್ಲಿ ಲೊಕೇಶನ್ ಇರೋದು.
ಒಂದ್ ನಿಮಿಷ, ಲೊಕೇ ಡ್ರಾಪ್ ಲೊಕೇಶನ್ ಇಲ್ಲಿರೋದು.
ಹಾಂ, ಡ್ರಾಪ್ ಅಲ್ಲ, ನಿಮ್ಮ ಇರೋದು ಮೇನ್ ರೋಡಲ್ಲಿ.
ಇವಾಗ ಬೇಕಾ ನಾ ಹೊರಡ್ಲಾ?
ನಾ ಹಾಂ ಏನ ಅಲ್ಲ ಹೊರಡಿ ಅಲ್ಲ, ಹೋದ್ರೆ ನಂದು ಐವತ್ತೆರಡು ರೂಪಾಯಿ ಹೋಗಲ್ಲ, ಇದು ಇದು ಮಾಡ್ಕೊಳ್ಳ, ನಾನು ಅದ್ರಾಗೇನು ದೊಡ್ಡ ಇದಾಗಲ್ಲ.
ಬೇಕಾ ಹೊರಡ್ಲಾ?
ನಿಮ್ಗೆ ಅಲ್ಲಿಂದ ನಡ್ಕೊಂಬರಕ್ಕ.
ಇವಾಗ ಲೇಟ್ ಆಯ್ತು.
ಹಾಂ, ಮೇ ಲೇಟ್ ಆದ್ರೆ ಆಗಲಿ ಮೇಡಮ್. ಹಾಂ ಹಾಂ, ಪೇಮೆಂಟ್ ಬೇಕು.
ಪೇಮೆಂಟ್ ಬೇಕು ಅಂದ್ರೆ ತಗೊಳ್ಳಿ, ಕೊಡಿ, ಕ್ಯೂ ಆರ್ ಕೋಡ್ ಕೊಡಿ.
ಪೇಮೆಂಟ್ ನಾನೇನು ಪುಕ್ಷಟೆ ಬಂದಿಲ್ಲ ಮೇಡಮ್. ಹಾಂ, ಕ್ಯೂ ಆರ್ ಕೋಡ್ ಕೊಡಕ್ಕೆ ಅಲ್ಲಿ ಗಾಡಿಲೇ ಅಲ್ಲ ಕ್ಯೂ ಆರ್ ಕೋಡ್. ನೀವು ಅಲ್ಲಿಂದ ಬರ್ತೀರಲ್ಲ, ಎಲ್ಲಿ ಎಲ್ಲಿ ಹೋಗ್ತೀರಿ ಮೇಡಮ್? ಕಾಸು ಕೊಡಿಲ್ಲ, ನಾನು ಕಂಪ್ನಿ ಒಳಗಡೆ ಬಂದು ಕೊಟ್ಟು ಇದು ಮಾಡ್ಬೇಕಾಗ್ತದೆ.
ಅವ್ರ ಹತ್ರನೇ ಮಾತಾಡ್ತೀನಿ.
ಹಾಂ, ಯಾರ ಹತ್ರ ಯಾರ ಹತ್ರ ಮಾತಾಡ್ತೀರಾ?
ಯಾರದು?
ಹಾಂ, ಯಾರ ಹತ್ರ ಲೈವ್ ಬಿಟ್ಟಿದ್ದೀನಿ ಅಷ್ಟೇ ಮಾಡ್ತಾ ನಾವು ಇದು ಮಾಡ್ತೀನಿ ಸರ್. ನೋಡಿ, ಅಲ್ಲಿ ಕಾಸು ಕೊಡದೆ ಹೋಗ್ತಾ ಇದ್ದಾರೆ, ಈ ರೀತಿ ಮಾಡಿದ್ರೆ ಹೆಂಗೆ ಹೇಳಿ?
ठीक है ठीक है भाई।
ಹಾಂ ಹಾಂ, ಇದು fifty two rupees.
Code, Q R code है ತೋರಿಸಿ.
ಹಾಂ, ಅಲ್ಲ, ಕ್ಯೂ ಆರ್ ಕೋಡ್ ಗಾಡೀಲಿ ಇದೆ, ಕ್ಯೂ ಆರ್ ಕೋಡು ಗಾಡೀಲಿ ಇರೋದು ಮೇಡಮ್.
ಗಾಡಿ ತಗೊಂಡ್ ಬನ್ನಿ, ಡ್ರಾಪ್ ಲೊಕೇಶನ್ ತಗೊಂಡ್ ಬನ್ನಿ.
ಎಲ್ಲ ಗಾಡಿ ಒಳಗಡೆ ಬರ್ತದೆ, ಇಲ್ಲಿ ಕಂಪ್ನಿ ಒಳಗಡೆ ಬರ್ತದೆ. ಕಾಸು ಕೊಡಿ ಮೇಡಮ್.
भैया भैया सुनो,
ಹಾಂ, ಆಪ್ಕ ಪೈಸಾ ದೇನೋ.
कितना दिया दिया कि नहीं?
ಹಾಂ, ಫಿಫ್ಟಿ ಹಾಂ ಫಿಫ್ಟಿ ಟೂ ದೇನೋ.
पैसा नहीं दिया।
ನೈ ದಯ. ಹಾಂ, ಕೆ ಕ್ಯೂ ಆರ್ ಕೋಡ್ ಗಾಡೀಲೇ ಇದೆ ಮೇಡಮ್, ಹಿಂದ್ಗಡೆನೇ ಇದೆ ಗಾಡೀಲೆ.
ಕ್ಯೂ ಆರ್ ಕೋಡ್ ಸರಿ, ಗಾಡಿ ತಗೊಂಡ್ ಬನ್ನಿ. ಡ್ರಾಪ್
ಹಾಂ, ಗಾಡಿ ಯಾಕೆ ಒಳಗಡೆ ಗಾಡಿ ಯಾಕೆ ಒಳಗಡೆ ತಗೊಂಡು ಬರಲಿ ನಾನು ಹೇಳಿ?
ಒಂದ್ ನಿಮಿಷ, ನಾನು ನಾನು ಕಂಪ್ಲೇಂಟ್
ಹಾಂ ಹಾಂ, ಕಂಪ್ಲೇಂಟ್ ಮಾಡಿ, ಕಂಪ್ಲೇಂಟ್ ಮಾಡಿ ಮೇಡಮ್. ನಾನು ಕಾಸು ಕೊಡಿ ಹೋಗಿ, ಕಾಸು ಕೊಟ್ಟು ಇದು ಮಾಡ್ಕೊಂಡು ಹೋಗಿ. ನಾನು ಈ ಕಂಪ್ನಿ ಒಳಗಡೆನೂ ಬರ್ಬೇಕಂತ ಅಷ್ಟೇ.
ಈಗ ಒಳಗ್ ಬರಂಗಿಲ್ಲ ಅವ್ರು.
ಹಾಂ, ಅಲ್ಲ, ಒಳಗಡೆ ಬರೋ ಇಲ್ಲಿ ಯಾವ ಗಾಡಿನಲ್ಲಿ ಒಳಗಡೆ ಬಿಡ್ತಾ ಇಲ್ಲ ಆಯ್ತಾ? ನಿಮ್ಮ ಲೊಕೇಶನ್ ಇರೋದಲ್ಲಿ ಮೇನ್ ರೋಡಲ್ಲಿ ಇರೋದು ಲೊಕೇಶನು.
ಇಲ್ಲೇ ಇರೋದಪ್ಪ, ಸುಮ್ಮನೆ ಮಾತಾಡ್ಬೇಡಿ.
ಹಾಂ, ಸುಮ್ಮನೆ ಮಾತು ಯಾಕೆ ಇಡ್ತೇನೆ ಹೇಳಿ? ನಮ್ಮ ಮಾತಾಡೋಕೇನು ಇದಿದೆ ಇಲ್ಲ. ನಾವು ಎಷ್ಟು ಕಿಲೋಮೀಟ್ರಿಂದ, ನೀವು ಒಂದು ಕಿಲೋಮೀಟ್ರಿಂದ ಬಂದಿದ್ದೀವಿ. ಇಷ್ಟೊತ್ತಿ ಪೇ ಆತಿತ್ತಾ? ನಿಮ್ಮ ಹತ್ರ ಏನು ರಿಸ್ಕ್ ಮಾಡ್ಬೇಕಂತಿದ್ಯಾ? ಆಟೋ ಆಟೋ ಚಾಲಕನ ಅಷ್ಟು ನಿಮಗೆ ಖರಾಬಾಗಿ ಕಾಣಿಸ್ತಾ ಇದಾರಲ್ಲ ನಿಮಗೆ. ಹಾಂ, ಚಾಲಕನದು ಅಷ್ಟು ಇದಾಗಿದಾರಲ್ಲ ನಿಮಗೆ. ಹಾಂ, ನಾನು ಏನಂದೆ, ಅಲ್ಲಿ ಕ್ಯೂ ಆರ್ ಕೋಡ್ ಅಲ್ಲೇ ಇದೆ ಅಂತ ಬಾಬಾ ಅಂತ ಹೇಳಿ ನೀವು ಕಾಸು ಕೊಡ್ತೀನಿ, ನಿಮ್ಮ ಮನೆ ಒಳಗೂ ಬರೋಕ್ಕಾಗ್ತದ ನಾವು?
ಇವಾಗ ನಾನು ಬರಲ್ಲ ವಾಪಸ್.
ಹಾಂ ಹಾಂ, ನಾ ಗಾಡಿ ತಗೋ ಬರಲ್ಲ.
ದುಡ್ಡು ಬೇಕು ಅಂದ್ರೆ ಇಲ್ಲಿ ಬಂದು ನಾನು ಕೊಡಿ, ನಾನು ನಿಮ್ಮ ನಂಬರ್ ಕೊಡಿ, ನಾನು ಮಾಡ್ತೀನಿ ಅಷ್ಟೇ.
ಗಾ ಹಾಂ ಹಾಂ, ನಂಬರ್ ಹೇಳಿ. ಹಾಂ, ಏನು ಬಡ್ಕೋತಾರೆ?
ಆವಾಗಿಂದ ಬಡ್ಕೊಂತ ಇದ್ದೀರಲ್ಲ,
ನಮ್ಮ ಹೊಟ್ಟೆ ಉರಿತದ ಮೇಡಮ್. ಚಾಲಕರ ಕಷ್ಟ ನಿಮ್ಗೇನು ಗೊತ್ತಿದೆ ಹೇಳಿ? ಹಾಂ, ಚಾಲಕರ ಕಷ್ಟ ನಿಮ್ಗೇನು ಗೊತ್ತಿದೆ?
ಆಯ್ತು, ಓಡಿಸ್ಬೇಡಿ ಮತ್ತೆ.
ಹಾಂ, ಏನು ಓಡಿಸ್ಬೇಡಿ, ನಮ್ಮ ಹೊಟ್ಟೆ ಪಡೆಯೋದು. ನೀವು ಯಾಕೆ ಆಟ ಇದು ಮಾಡ್ಕೋತೀರಿ? ಸ್ವಂತ ಅಲ್ಲ.
ಹೊಟ್ಟೆ ಪಾಡು ಅಂದ್ರೆ ಸರಿಯಾಗಿ ಮಾಡ್ಬೇಕು.
ಹಾಂ, ಓನ್ ಓನ್ ಗಾಡಿ ಇಟ್ಕೊ ಬರ್ಬೇಕು ಅಷ್ಟಿದ್ದಾರು, ಬುಕ್ಕಿಂಗ್ ಯಾಕೆ ಮಾಡ್ತೀರಿ? ನೈನ್ ನೈನ್ ಸೆವೆನ್.
ಹೇಳಿ. ಸುಮ್ಮನೆ ಫೋನ್ ಇಟ್ಕೊಂಡು ಮಾತಾಡ್ಕೊಂಡು
ಹಾಂ, ಫೋನ್ ಹಿಡ್ಕೊಂಡು
ಕೊಡ್ತೀರಾ ಇಲ್ವಾ?
ಅವಾಜರಿ ಹೊಡೆಯೋದ? ಅವ ಅವಾಜ್ ಹೊಡೆಯೋದಾರೀಗ?
ಬೇಡವಾ?
ಹಾಂ, ಅಲ್ಲ ಹೋಗಿ ನಾನು ಕಂಪ್ಲೇಂಟ್ ಮಾಡ್ತೇನೆ.
ಕಂಪ್ಲೇಂಟ್ ಮಾಡಿ, ನಂಬರ್ ಕೊಡಿ, ಇಲ್ಲ ಹೊರಡಿ.
ಅಲ್ಲ, ನಾನು ಕಂಪ್ಲೇಂಟ್ ಮಾಡ್ತೇವೆ. ಹಾಂ, ನೈನ್ ಸೆವೆನ್ ಫೋರ್ ತ್ರೀ.
ಬಾ
ಅವಾಜೆಲ್ಲ ಇದು ಇದು ಮಾಡಕ್ಕೆ ಬರಬೇಡಿ ಆಯ್ತಾ?
ಬಾಯ್, ಉಸ್ಕೋ ಲೇಕೆ ಜಾನಾ.
ಹಾಂ, ನೈ
ಕಬ್ ಸೆ ಪರೇಶಾನ್ ಕರ್ ರಹೆ ಹೈ?
ಹೇಳ್ತಾ ಇಲ್ಲ ನಂಬರು, ನಂಬರ್ ಕೊಡಿ ಅಂತ ನೀವು.
ಹೇಳಿ ಬೇಗ.
Nine seven four three six five
ಹಾ ಹಾ ಹೇಳಿ.
one double five nine.
ಆವಿಕ್ಷಾನಾ?
ಹಾಂ, ಅವಿಷ್ಕ.
ನೆಕ್ಸ್ಟ್ ಟೈಮು ಯಾರು ಎಲ್ಲಿ ಕೇಳಿದ್ರು ಅಲ್ಲಿ ಡ್ರಾಪ್ ಮಾಡಿ.
ಅದು ನಮಗೆ ಗೊತ್ತಿದೆ ಅದು ಎಲ್ಲಿಗೆ ಲೊಕೇಶನ್ ಹಾಕ್. ಹಾಂ, ನಮಸ್ಕಾರ ಫ್ರೆಂಡ್. ನೋಡಿ, ಈ ರೀತಿ ನಮ್ಮಲ್ಲಿ ಇರ್ತಾರೆ. ಒಂದು ದುಡ್ಡು ಕೊಡೋಂಥ ವೇಗತೆ ಇರಲ್ಲ, ತಂದು ಒಳಗಡೆ ಕರ್ಕೊಂಬಂದು ಬಿಡ್ಬೇಕಂತ ಕಂಪ್ನಿ ಅವ್ರ ಲೊಕೇಶನ್ ಹಾಕಿರೋದು ಮೈನ್ ರೋಡಲ್ಲಿ ಹಾಕಿರ್ತಾರೆ ಕಂಪ್ನಿಲಿ. ಅವರಿದ್ದಲ್ಲಿ ನಾವು ಹೇಳೋದಲ್ಲಿ ಬರ್ಬೇಕಂತ, ಬೇಕಾದ್ರೆ ಅಲ್ಲಿಗೆ ಬಾ ಇದು ಮಾಡಿಕೊಡು ಅಂತ ಹೇಳ್ತಾರೆ. ಇಂಥ ಜನಗಳಿಂದ ನಾವು ಬದುಕೋಕ್ಕಾಗ್ತದಾ? ಹಾಂ, ಯಾಕೆ ಏನಾರು ಒಂಚೂರು ಮಾತಾಡಿದ್ರೆ ನಾವು ಹಾಂ ಚಾಲಕರು ಸರಿ ಇಲ್ಲ, ಆಟೋ ಡ್ರೈವರ್ ಸರಿ ಇಲ್ಲ, ಹಾಂ ಈ ರೀತಿ ಬರ್ತಾ ಇದ್ದಾವೆ. ಇದು ಬಂದು ಇಲ್ಲಿ ಬನ್ನೇರುಘಟ್ಟ ರೋಡು ಶಾಪಲ್ ಶಾಪ್ ಇದೆಯಲ್ಲ, ಆ ಶಾಪಲ್ ಶಾಪ್ ಅಂತ ಪಕ್ಕದಂಥ ಕಂಪ್ನಿ. ಕೇಳಕ್ಕೆ ಹೋದ್ರೆ ಏನೋ ಒಂಥರ ದೌಲತ್ತಿಂದ ಮಾತಾಡ್ತಾರೆ. ನಾವು ಹಿಂದಿಯರಿಗೆ ದೌಲತ್ತಿದೆ ಅಂತ ಮಾಡಿದೆವು, ಈಗ ಯಾಕೆ ನಮ್ಮರೇ ನಮ್ಗೆ ಆಗ್ತಾ ಇಲ್ಲ, ಆ ರೀತಿ ಅಂತ ಪರಿಸ್ಥಿತಿ ಬಂದಿದೆ ಇವಾಗ. ಹಾಂ, ಸರಿ, ಗಾಡಿಲೇ ಕೂತ್ಕೊಂಡಿದ್ರೆ ಕ್ಯೂ ಆರ್ ಕೋಡ್ ಇಲ್ಲ ಅಂತ, ಕ್ಯೂ ಆರ್ ಕೋಡ್ ಹಿಂದ್ಗಡೆನೇ ಇದೆ. ಕೇಳಕ್ಕೆ ಹೋದ್ರೆ ಅಲ್ಲಿ ತೊಗೊಂಡೋಗ್ಬಿಡಿ, ಇಲ್ಲಿ ತೊಗೊಂಡೋಗ್ಬಿಡಿ, ಕಂಪ್ಲೇಂಟ್ ಮಾಡ್ತೇನೆ ಅಂತಾರೆ. ಕಂಪ್ಲೇಂಟ್ ಮಾಡಂತ ತಪ್ಪೇನು ಮಾಡಿದೀವಿ ನಾವು? ಇವ್ರು ಕರ್ಕೊಬಂದಿದೆ ತಪ್ಪಾಗಿರ್ತಾರೆ ನಾವಿಲ್ಲೇ. ನಮಸ್ಕಾರ ಸ್ನೇಹಿತರೆ, ನೋಡಿ ಆದಷ್ಟು ಮಟ್ಟಿಗೆ ಶೇರ್ ಮಾಡಿ ಈ ವಿಡಿಯೋನ, ಯಾಕೆ ನಾಲ್ಕು ಜನ ಗೊತ್ತಾಗಬೇಕು ಒಬ್ರು ಚಾಲಕರ ಕಷ್ಟ ಏನು ಅಂತ ಹೇಳಿ.